ಗೊತ್ತಾಗತ್ತಲ್ಲ ಮುಖದಲ್ಲಿ ವ್ಯತ್ಯಾಸ ಈಗ.
ನಮಸ್ತೆ, welcome back to the channel. ಇವತ್ತು ನಾವು ನಾಗರ ಪಂಚಮಿ ಅಲ್ವಾ, ಸೊ ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನಾನು ಪೋಸ್ಟ್ ಮಾಡೋದು ಲೇಟ್ ಆಗ್ತಿದೆ, ಬಟ್ ಇದು ನಾಗರ ಪಂಚಮಿ ದಿವಸದ್ದು ಹೋಗ್ತಾ ಇರೋದು. ನಮ್ಮ ಮೂಲ ಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅದು ಬಂದು ಅದ್ಮಾರ್ ಹತ್ರ ಕುಂಜೂರು ಅಂತೇಳಿ. ಸೊ ಅಲ್ಲಿ ನಮ್ಮ ಮೂಲ ಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ನೋಡ್ಬೋದು ಹೇಗೆ ಅಂತ, ಒಂಥರ ಕಾಡು ದಾರಿ, ಯಾವಾಗಲೂ ನಾಗಪ್ಪ ಕಾಡಲ್ಲೇ ಇರ್ತಾನೆ. ಸೊ ಹಾಗೆ ಕಾಡು ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ನಮ್ಮನೆಯಿಂದ ಸ್ವಲ್ಪ ದೂರ, ಭಾರಿ ದೂರ ಏನಿಲ್ಲ, ಬಟ್ ಇದು ಒಳಗೆ ರೂಟ್ ಆಗಿದ್ದರಿಂದ ಸೊ ಬೇಗ ಬೇಗ ಬರ್ಬೋದು. ನೋಡಿ, ನಾವು ಬಂದಾಯಿತು. ಬರಬೇಕಾದ್ರೆ ಆಲ್ಮೋಸ್ಟ್ ತುಂಬ ಜನ ಇದ್ದರು, ಸೇರಿ ಆಗಿತ್ತು. ಸ್ವಲ್ಪ ಜನ ಇನ್ನೂ ಸಹ ಬರಬೇಕಿತ್ತು, ಯಾಕೆಂದರೆ ಭಟ್ರು ಬರೋದು ಲೇಟ್ ಇತ್ತು. ಯಾವಾಗಲೂ ಅಷ್ಟೇ ಪಂಚಮಿ ದಿವಸ ತುಂಬ ಬ್ಯುಸಿ ಇರ್ತಾರಲ್ವ ಅವರು, ಹಾಗಾಗಿ ತುಂಬ ಲೇಟ್. ಒಂದೊಂದು ಸತಿ ಬೇಗ ಬಂದು ಹೋಗ್ಬಿಡ್ತಾರೆ, ಒಂದು ಸತಿ ಲೇಟ್ ಆಗುತ್ತೆ. ಇದು ಆಲ್ರೆಡಿ ಅವ್ರು ಇನ್ಫಾರ್ಮ್ ಮಾಡಿದರು, 10 ಓ ಕ್ಲಾಕ್ ಆಗುತ್ತೆ ಬರ್ತಾ ಅಂತ. ಮತ್ತು ಲಾಸ್ಟ್ ಟೈಮ್ ಪೂಜೆ ಮಾಡಿದ್ರಲ್ಲ ಆ ಭಟ್ರು, ಅಂದರೆ ಇಷ್ಟು ಟೈಮ್ ಪೂಜೆ ಮಾಡ್ಕೊಬಂದಿದ್ರಲ್ಲ ಆ ಭಟ್ರು ಇಲ್ಲ ಇವಾಗ. ಸೊ ಹಾಗಾಗಿ ಇದು ಹೊಸ ಭಟ್ರು. ಅಂದರೆ ಇವ್ರು ಕೂಡ ಬರ್ತಾಯಿದ್ರು ಅವ್ರ ಜೊತೆಗೆ, ಬಟ್ ಮೇಯ್ನಾಗಿ ನಿಂತ್ಕೊಂಡು ಮಾಡ್ತಾ ಇರಲಿಲ್ಲ. ಈ ಸತಿ ಅವ್ರು ಮಾಡ್ತಾಯಿದ್ದಾರೆ. ಸೊ ನಾವೆಲ್ಲ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಭಟ್ರು ಬರೋದು ಮುಂಚೆನೇ ಇಲ್ಲಿ ಎಲ್ಲರೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಮನೆಯಿಂದ ಏನೆಲ್ಲ ತಂದಿರ್ತಾರೆ ದೇವರಿಗೆ ಪೂಜೆಗೆ ಅಂತೇಳಿ ಅದೆಲ್ಲ ಐಟಮ್ನ ತೆಗೆದಿಟ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ದಾರೆ. ಸೊ ಹಾಗೆ ಕೆಲವರು ವೆಯ್ಟ್ ಮಾಡ್ತಾಯಿದ್ದಾರೆ. ಮತ್ತು ಅಂದರೆ ಎಷ್ಟು ಒಳಗಡೆ ಎಷ್ಟು ಜನ ಸೇರ್ಬೋದು, ತುಂಬ ಜನ ಹೋಗಿ ಒಳಗಡೆನೇ ಇದು ಮಾಡೋಕ್ಕಾಗೋದಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಜನ ಹೊರಗೆ ವೆಯ್ಟ್ ಮಾಡ್ತಾಯಿದ್ದಾರೆ, ಕೆಲವರೆಲ್ಲ ಒಳಗಿದ್ದಾರೆ.
ಅದು ಏನು ಸ್ಟೈಲ್ ಒಂದು ನಿನ್ನ ಓ ಸ್ಟೈಲ್ ಒಂದು
ಅಲ್ಲಿ ಟ್ರೈನ್ ಟ್ರ್ಯಾಕ್ ಹತ್ರನೇ ಇತ್ತು. ಸೊ ಟ್ರೈನ್ ಓಡಾಡ್ತಾ ಇತ್ತಲ್ವ, ಮಕ್ಕಳು ಟ್ರೈನ್ ಬಂದ ಕೂಡಲೇ ಎಲ್ಲ ಹೋಗೊಮ್ಮೆ ನಿಂತ್ಕೊಂಡು ನೋಡುವಂಥದ್ದು. ಟ್ರೈನ್ ಹೋದ್ಮೇಲೆ ಮತ್ತೆ ವಾಪಸ್ ಬರ್ತಾಯಿದ್ರು.
ಇನ್ನಲ್ಲಿ ಭಟ್ರು ಮತ್ತೆರ ಕ್ವಶನಿಗೆ ಆನ್ಸರ್ ಸಿಕ್ತು. ಭಟ್ರು ಬಂದರು. ಕಾದು ಕಾದು ಈಗ ಭಟ್ರು ಬಂದರು. ಇನ್ನು ಪೂಜೆ ಶುರು ಆಗುತ್ತೆ. ಸಮಿತ್, ಭಟ್ರು ಬರ್ತಾರಾ? ಗೊತ್ತಾಗತ್ತಲ್ಲ ಮುಖದಲ್ಲಿ ವ್ಯತ್ಯಾಸ ಈಗ.
ಗಂಟೆಗೆ ಬೆಳಿಗ್ಗೆ ಬಂದಿದ್ದಲ್ಲ, ನಿದ್ರೆಲ್ಲ ಸರಿ ಆಯ್ತು.
ಭಟ್ರು ಬರುವ ಮುಂಚೆನೇ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ರಿಂದ ಭಟ್ರಿಗೆ ಕೂಡ ಈಸಿ ಆಯಿತು. ಸೊ ಬೇಗ ಬೇಗ ಅವರು ಎಲ್ಲ ರೆಡಿ ಮಾಡಿಕೊಂಡ್ರು. ಮತ್ತು ನಾವು ಹೂವೆಲ್ಲ ಫಸ್ಟ್ ಅಲಂಕಾರ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ಸೊ ಹಾಗಾಗಿ ಭಟ್ರು ಬಂದಮೇಲೆ ಅದನ್ನೆಲ್ಲ ಸಿಂಪಲಾಗಿ ಮಾಡ್ಕೊಂಡಿರುವಂಥದ್ದು. ಸೊ ಬೇಗ ಬೇಗ ಮಾಡ್ಕೊಂಡ್ರು, ಯಾಕೆಂದರೆ ಮತ್ತೆ ಇವರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕಿರುತ್ತೆ ಭಟ್ರಿಗೆ. ಸೊ ಬ್ಯುಸಿ ಇರ್ತಾರೆ ಆ ದಿವಸ. ಹಾಗೆ ಎಲ್ಲ ಹೆಲ್ಪ್ ಆಯಿತು ಅವರಿಗೆ, ಮುಂಚೆನೇ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡಿರುವಂಥದ್ದು. ಇನ್ನೇನು ಪೂಜೆ ಸ್ಟಾರ್ಟ್ ಆಗತ್ತೀಗ.
ಪೂರ ಆಯುಷ್ಯ ಆರೋಗ್ಯ ಮತ್ತು ಕೊಟ್ಟು ಆತನ ಮನೋಕಾಮನೆ ಪೂರ ಈಡೇರಿಸುವಂತ ಈ ಪ್ರಸನ್ನ ಕಾಲದ ವಾಸವಿ ಸುಬ್ರಹ್ಮಣ್ಯ ಅಂತ ಹೇಳಿ.
ಸ್ವಾಭಾವಿಕ ಪೂರ ಪೂರ ಪೂರಕ್ಲೆಲ್ಲ ಒಟ್ಟು ಸೇರಿತು ಅವನಿಗೆ ಕಿಂಚಿತ್ ಕೊಟ್ಟು ಸೇವೆ ನನ್ನ ದಿನ ಪೂರ ಮನೆಯಲ್ಲಿ ಅಂತ ದಿನ.
ಆಯುಷ್ ತೀರ್ಥದ ತಾನು. ನಮ್ಮ ಪೂಜೆ ಪೂರ ಆದ ಪಿದಾಡಿ ಐತೆ, ಬರ್ಸ ಬರ್ಕೊಂಡಿತ್ತೆ. ಪೂಜೆ ಎಲ್ಲ ಆಗಿ ನಾವೀಗ ಹೊರಟ್ವಿ. ಮಳೆ ಬರ್ತದೆ ಅಂತ ಬೇಗ ಬೇಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕಾರಲ್ಲಿ ಬರಲಿಲ್ಲ ಇವತ್ತು, ನಾವು ಬೈಕಲ್ಲೇ ಬಂದ್ವಿ. ಸೊ ಹಾಗೆ ಬೇಗ ಹೋಗುವ ಅಂತ ಹೋಗ್ತಾ ಇದ್ದೇವೆ. ಮತ್ತೆ ಮೂವಿಗೆ ಹೋಗ್ಲಿಕ್ಕೆ ಉಂಟು. ಸೊ 2 ಗಂಟೆ ಬುಕ್ ಮಾಡಿದ್ದೆ ಟಿಕೆಟ್. ಸೊ ಹಾಗೆ ಹೋಗುವ ಅಂತ. ಬಸ್ ಬರ್ಕೊಂಡಿತ್ತೆ, ಬೇಗ ಪೋಯಿ. ಕೆರಮ ಪೋದು ಕೆರಮಕ್ಕೆ ಒಂದು ಹೋಗ್ಬೇಕು. ವರ್ಷನೂ ಕೂಡ ನಾವು ಹಾಗೇನೆ. ಸೊ ಇಲ್ಲಿ ಪೂಜೆ ಮುಗಿಸಿ ಮತ್ತೆ ಕೆರಮಕ್ಕೆ ಹೋಗಿ ಕೈ ಮುಗ್ದು ಹೋಗ್ತೇವೆ ಮನೆಗೆ. ಸೊ ಹಾಗೆ ಈಗ ಹೋಗ್ಬೇಕು. ಈಗ ನಾವು ಕೆರಮ ಟೆಂಪಲ್ಗೆ ಬಂದ್ವಿ. ಮೆಲ್ಲ ಬಾಬು, ಐಶ್ ಬಾ.
ನಾವು ಅಲ್ಲಿ ಪೂಜೆ ಮಾಡಿ ಬಂದಿದ್ದಲ್ಲ ಹಾಗೆ, ಸೊ ಇಲ್ಲಿ ಲೇಟ್ ಆಗಿದೆ. ಅಂದರೆ ಪೂಜೆ ಎಲ್ಲ ಆಲ್ರೆಡಿ ಆಗಿದೆ. ಬಟ್ ಇವತ್ತು ಪಂಚಮಿ ಆದ ಕಾರಣ ಇನ್ನೂ ಸಹ ಜನ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ತುಂಬ ದೂರದಿಂದೆಲ್ಲ ಬರ್ತಾರಲ್ಲ ಹಾಗೆ. ಸೊ ನೋಡ್ಬೋದು ಇಷ್ಟೆಲ್ಲ ಬೊಂಡೆಲ್ಲ ಇತ್ತಂತ ಬೇಗ ಬೇಗ ಕೈ ಮುಗಿದು ನಾವು ಬಂದ್ವಿ. ಮತ್ತು ನಾನು ಹೇಳ್ದಂಗೆ ಮೂವಿ ಹೋಗ್ಲಿಕ್ಕಿತ್ತು ಹಾಗೆ.
ಈಗ ಜಸ್ಟ್ ಮನೆಗೆ ಬಂದ್ವಿ. ಬರುವಾಗ ರಶ್ಮಿ ಅಡುಗೆ ಮಾಡ್ತಾ ಇದ್ಲು. ಪಾಪ ಎಲ್ಲ ಮಾಡಿಟ್ಟಿದ್ದಾಳೆ, ನೋಡುವ ಎಂತೆಲ್ಲ ಮಾಡಿದ್ದಾಳೆ ಅಂತ. ಈಗ ಪೋಡಿ ಕಾಯಿಸ್ತಾ ಇದ್ಲು.
ಆಯ್ತು, ಪೋಡಿ ಲಾಸ್ಟ್ ಸ್ಟೇಜ್.
ಬಟಾಟೆದು ಪೋಡಿ.
ಇದು
ಮತ್ತೆ ಪೀರೆ.
ಪೀರೆ ಬಟಾಟೆ ಗಸಿ, ಮತ್ತೆ ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ.
ಮತ್ತೆ ಇದು ಹೀರೆಕಾಯಿದು ಸಿಪ್ಪೆ ಇರ್ತದಲ್ಲ, ಅದರದ್ದು ಚಟ್ನಿ, ಮತ್ತೆ ಪಾಯಸ. ಅಷ್ಟು ಒಂದಾಗಲಿಲ್ಲ.
ಮತ್ತೆ ಪಾಯಸ.
ಪಾಯಸ ಶಾವಿಗೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೇನೆ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ thank you all.